ಹಾಯ್ ಎಲ್ರಿಗೂ, welcome to Kavya's Kannada YouTube ಚಾನಲ್ಗೆ. ಹಾಗೆ ನಾವಿವತ್ತು ಗಿಣ್ಣು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಗಿಣ್ಣನ್ನು ತುಂಬ ಜನ ತುಂಬ ಥರ ಮಾಡ್ತಾರೆ. ಇವತ್ತು ನಾನು ಹೇಗೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಕರು ಹುಟ್ಟಿದ ಮೇಲೆ 3 ಡೇಸ್ ಅಥವಾ 4 ಡೇಸ್ವರೆಗೂ ಅಥವಾ 5 ಡೇಸ್ವರೆಗೂ ಈ ಹಾಲನ್ನು ಗಿಣ್ಣು ಹಾಲಂತ ಕರೀತಾರೆ. ಹಾಗೆ ಇದನ್ನು ಹಾಗೆ ಸಕ್ಕರೆ ಹಾಕೊಂಡು ಕೂಡ ಕೆಲವೊಬ್ಬರು ಕುಡಿತಾರೆ. ನಾವಿದನ್ನು ಇವತ್ತು ಹೇಗೆ ಮಾಡೋಣ ಅಂತ, ಗೆಣ್ಣು ಹೇಗೆ ಮಾಡೋದು ಅಂತ ತಿಳಿಯೋಣ. ಇಲ್ಲಿ 1 ಲೀಟ್ರಷ್ಟು ಗಿಣ್ಣು ಹಾಲಿದೆ. ಇದಕ್ಕೆ ನಾವು 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಬೆಲ್ಲನ ಕರಗೋವರೆಗೂ ಹಾಗೆ 8ರಿಂದ 10 ಉಕ್ಕು ಬರೋವರೆಗೂ ಕಾಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಹಾಗೆ ಒಂದು ಮಿಕ್ಸಿ ಜಾರ್ಗೆ 1 ಕಪ್ ಆಗುವಷ್ಟು ಕಡಲೆ ಬೀಜ, ಹಾಗೆ 2 ಸ್ಪೂನಷ್ಟು ಹುರ್ಗಡ್ಲೆ ಮತ್ತು 3 ಏಲಕ್ಕಿನ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಪೌಡರ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ನೀವು ಇದಕ್ಕಿನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರಲ್ಲ. ಬೇಕಾದರೆ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಇದ್ದರೂ ಕೂಡ ಸರಿ ಹೋಗುತ್ತೆ. ನಾನಿಲ್ಲಿ 1 ಕಪ್ ಬೆಲ್ಲ ಹಾಗೆ 1 ಕಪ್ಪು ಅವಲಕ್ಕಿ ಹಾಗೆ ಸ್ವಲ್ಪ ಕಾಯಿ ತುರಿ ಹಾಗೆ 1 ಕಪ್ಪಷ್ಟು ಹುರಿದಿರೋಂಥ ರವೆ, ಹಾಗೆ ಆವಾಗಲೇ ಕಡಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದು, ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಪುರಿನ ನೆನೆಸಿ ತೆಗ್ದಿದ್ದೀನಿ. ಹಾಗೆ ನಾವು ಇದನ್ನು ತಿರುಗುತ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿದ್ಬಿಡುತ್ತೆ, ಇಲ್ಲ ಉಕ್ಕೋಗ್ಬಿಡುತ್ತೆ. ಇಲ್ಲಿ ನಾನು ಮೊದಲಿಗೆ ಅವಲಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಅದು ಅವಲಕ್ಕಿ ಬೆಂದಮೇಲೆ ನೀವು ನೋಡ್ಕೋಬೇಕಾಗತ್ತೆ, ತೆಳು ಆಗ್ತಿದೆಯಾ ಅಥವಾ ಗಟ್ಟಿ ಆಗ್ತಾಯಿದೆಯಾ ಅಂತ. ನಾನಿಲ್ಲಿ 2 ಕಪ್ಪಷ್ಟು ಅವಲಕ್ಕಿನ ಹಾಕೋತಾ ಇದ್ದೀನಿ. ನೀವು ಕೂಡ ನಿಮಗೆ ಯಾವ ಇದು ತಿನ್ನೋದಕ್ಕೆ ಯಾವ ಇದ್ರ ರೂಪದಲ್ಲಿ ಬೇಕೋ ಆ ರೂಪದಲ್ಲಿ ನೀವು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಹಾಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ನೆನೆಸ್ಕೊಂಡಿರೋಂಥ ಕಡಲೆಪುರಿನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಅದನ್ನು ಸೌಟಿಂದ ತಿರುಗುತ್ತಾನೆ ಇರಬೇಕು. ಹಾಗೆ 1 ಕಪ್ಪಷ್ಟು ಹುರಿದಿಟ್ಕೊಂಡಿರೋ ಅಂಥ ರವೆನ ಹಾಕ್ಕೊತಾ ಇದ್ದೀನಿ. ನೀವು ಇದನ್ನು ಉಪ್ಪಿಟ್ಟು ರವೆ ಆದರೂ ಹಾಕ್ಕೋಬೋದು, ಇಲ್ಲ ಚಿಕ್ಕದು ಬರುತ್ತಲ್ಲ ಆ ರವೆ ಕೂಡ, ಚಿರೋಟಿ ರವೆ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಮಾಮೂಲಿ ಉಪ್ಪಿಟ್ಟಿಗೆ ಬಳಸುವಂಥ ರವೆನ ಹಾಕ್ಕೊಂಡಿದ್ದೀನಿ.
ಹಾಗೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ನೀವು ಇದಕ್ಕೆ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊಬೋದು. ನನ್ನ ಹತ್ರ ಕೊಬ್ಬರಿ ಇರಲಿಲ್ಲ, ಸೊ ನಾನಿಲ್ಲಿ ಕಾಯಿ ತುರಿನ, ಹಸಿ ಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನಾವು ಇದನ್ನು ತಿರುಗ್ಕೊಳ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗೆ 1 ಕಪ್ಪಷ್ಟು ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಪುಡಿ ಮಾಡಿ ಇಟ್ಕೊಂಡಿರೋದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದು ಅಂದರೆ ಹಳ್ಳಿ ಕಡೆ ಇದಕ್ಕೆ ಅಕ್ಕಿನ ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ತರಿ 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 ಥರ ಮಿಕ್ಸಿ ಮಾಡಿಬಿಟ್ಟು ಕೂಡ ಹಾಕಿ ನಿಧಾನಕ್ಕೆ ಬೇಯಿಸಿ ಮುದ್ದೆ ಕೋಲಿರುತ್ತಲ್ಲ ಅದರಲ್ಲಿ ಮಾಡ್ತಾರೆ. ನಾವಿಲ್ಲಿ ಅದನ್ನೆಲ್ಲ ಮಾಡೋದಕ್ಕೆ ಟೈಮಿಲ್ಲ ಅಂತ ಹೇಳಿ ಬರೀ ಅವಲಕ್ಕಿ ಪುರಿ ಹಾಗೆ ರವೆನ ಬಳಸ್ಕೊಂಡು ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಸ್ವಲ್ಪ ಸಿಹಿ ಕಡಿಮೆ ಅನ್ನಿಸ್ತು, ಸೊ ಹಂಗಾಗಿ ನಾನು ಮತ್ತೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬೆಲ್ಲ ಕರಗೋವರೆಗೂ. ನೀವು ಕೂಡ ನಿಮಗೆ ಸಿಹಿ ಎಷ್ಟು ಇಷ್ಟ ಆಗುತ್ತೆ ನೋಡಿಕೊಂಡು ನೀವು ಸಿಹಿನ ಸೇರಿಸ್ಕೋಬೇಕಾಗತ್ತೆ. ನಿಮಗೇನಾದರೂ ಗಿಣ್ಣು ಹಾಲು ಸಿಕ್ಕಿದ್ರೆ ಖಂಡಿತ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಳ್ಳಿ ಕಡೆ ಎಲ್ಲ ಸಿಕ್ಕೇ ಸಿಗುತ್ತೆ, ಸಿಟೀಲಿ ಸ್ವಲ್ಪ ಸಿಗೋದು ಕಷ್ಟ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ subscribe my channel.